ನಾನು ನಮ್ಮ ಟ್ರಸ್ಟಿನ ಉದ್ದೇಶದ ಬಗ್ಗೆ ಒಂದು ನಾಲ್ಕೇ ನಾಲ್ಕು ಮಾತಾಡಲಿಕ್ಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಿರ್ಬೋದು ಟ್ರಸ್ಟ್ ಪ್ರಾರಂಭ ಆಗಿರುವುದು ಯಾವ ಉದ್ದೇಶಕ್ಕಂತ. ಅಲ್ಲಿ ಒಂದು ಟೈಟಲ್ ಅನ್ನು ಹಾಕಿದ್ದೇವೆ, ಸೇವೆ ಮತ್ತು ಸಂಸ್ಕಾರ ಅಂತ. ಸಂಸ್ಕಾರ ವಿಭಾಗದಲ್ಲಿ, ಸೇವಾ ವಿಭಾಗದಲ್ಲಿ ನಾವು ಒಂದೇ ವಿಚಾರವನ್ನು ಇಟ್ಕೊಂಡು ಹೋಗ್ತಾ ಇದ್ದೇವೆ. ಗಂಭೀರವಾಗಿ ಅನಾರೋಗ್ಯ ಪೀಡಿತರಾದ, ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿರುವ ಕುಟುಂಬಕ್ಕೆ ವೈದ್ಯಕೀಯ ನೆರವಿಗಾಗಿ ಒಂದು ತಿಂಗಳಿಗೆ 10,000 ರೂಪಾಯಿಯನ್ನ ಒಂದು ಕುಟುಂಬಕ್ಕೆ ತಿಂಗಳಿಗೆ ಆಯ್ಕೆ ಮಾಡಿಕೊಂಡು ನೀಡ್ತಾ ಬರ್ತಾ ಇದ್ದೇವೆ. 3 ವರ್ಷದ ಹಿಂದೆ ಟ್ರಸ್ಟಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇದೇ ವೇದಿಕೆಯಲ್ಲೇ ಸುಬ್ರಹ್ಮಣ್ಯ ಮಠಾಧೀಶರ ಸಮ್ಮುಖದಲ್ಲಿ ನಾವು ಆ ಒಂದು ಕಾರ್ಯಕ್ಕೆ ಚಾಲನೆ ಎಂಬಂತೆ ಒಂದು ಕುಟುಂಬಕ್ಕೆ ಸಹಾಯವನ್ನು ಮಾಡಿದ್ದೇವೆ. ಅದರ ನಂತರದ ದಿನಗಳಲ್ಲಿ ಪ್ರತಿ ತಿಂಗಳು ನಾವು ಒಂದು ಕುಟುಂಬಕ್ಕೆ 10,000 ಪ್ರಕಾರ ಸಹಾಯವನ್ನು ಮಾಡ್ತಾ ಇದ್ದೇವೆ. ಒಟ್ಟು 35 ಕುಟುಂಬಗಳಿಗೆ ಇದುವರೆಗೆ ಸಹಾಯವನ್ನು ಮಾಡಿದ್ದೇವೆ. 35 ಕುಟುಂಬಕ್ಕೆ. ಇವತ್ತು 36ನೇ ಫಲಾನುಭವಿ ವೇದಿಕೆಯಲ್ಲಿ ಬಂದಿದ್ದಾರೆ ಸಹೋದರಿಯೊಬ್ಬರು, ಆಮೇಲೆ ನಿರೂಪಕರು ಹೇಳಲಿಕ್ಕಿದ್ದಾರೆ. ಇದು ನಿರಂತರವಾಗಿ ಮಾಡ್ತಾ ಇದ್ದೇವೆ. ನೆರವಿನ ನೆರಳು ಅನ್ನತಕ್ಕಂಥ ಒಂದು ಅಭಿಯಾನದ ಅಡಿಯಲ್ಲಿ ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಸಹಕಾರ ಈ ಒಂದು ಕಾರ್ಯವನ್ನ ತುಂಬಾ ನಾವು ಎಣಿಸಿದ ರೀತಿಯಲ್ಲಿ ಮುಂದುವರಿಲಿಕ್ಕೆ ಕಾರಣ ಎರಡು ಪ್ರಮುಖವಾದ ಕಾರಣ. ಒಂದು, ಸಮಾಜದ ಆರ್ಥಿಕವಾಗಿ ನಮಗೆ ದಾನ ಮಾಡುವಂತ ಒಂದಿಷ್ಟು ದಾನಿಗಳು, ಅಂದ್ರೆ ನಮಗೆ ಆರ್ಥಿಕವಾಗಿ ಸಹಾಯ ಮಾಡೋರು ಬೇಕೇ ಬೇಕಾಗತ್ತೆ. ಆ ದಾನಿಗಳು ನಮಗೆ ತುಂಬಾ ಸಹಾಯ ಮಾಡಿದರು. ಅವರನ್ನು ಎಂದೂ ಕೂಡ ನಾವು ಮರಿಲಿಕ್ಕಿಲ್ಲ. ಇಲ್ಲಿ ಸಭೆಯಲ್ಲೂ ಕೂಡ ಇದ್ದೀರಿ, ಒಂದಿಷ್ಟು ಜನ ವೇದಿಕೆಯಲ್ಲೂ ಕೂಡ ಇದ್ದೀರಿ. ಇನ್ನೊಂದು ಪ್ರಮುಖವಾದ ಕಾರಣ ನಾನು ಅದನ್ನು ಹೇಳಬೇಕಾಗ್ತದೆ. ನಮ್ಮ 16 ಜನರ ಟ್ರಸ್ಟಿಗಳ ಒಂದು ತಂಡ 3 ವರ್ಷದ ಹಿಂದೆ ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಪ್ರಾರಂಭ ಮಾಡಿದಾಗ ಚೆಕ್ ಕೊಡೋದು ಹೌದು ಅಥವಾ ಸಹಾಯ ಮಾಡೋದು ಹೌದು, ದುಡ್ಡೆಲ್ಲಿ ಬರಬೇಕು ಅಂತಕ್ಕಂಥ ಮಾತು ಬಂದಾಗ ನಮ್ಮೆಲ್ಲ ಟ್ರಸ್ಟಿಗಳು ನನಗೆ ಅಧ್ಯಕ್ಷನಾಗಿ ನನಗೆ ಧೈರ್ಯ ಕೊಟ್ಟಿದ್ದು, ನಾವೆಲ್ಲ ಕೈಯಿಂದ ಹಾಕೋಣ ದುಡ್ಡನ್ನ, ಎಷ್ಟಾಗುತ್ತೋ ಅಷ್ಟು ಹಣವನ್ನ ಅಕೌಂಟಿಗೆ ಹಾಕುವ, 10,000 ರೂಪಾಯಿ ಆದ ತಕ್ಷಣ ಒಂದು ಕುಟುಂಬಕ್ಕೆ ಸಹಾಯ ಮಾಡುವಂತ. ಒಂದು ವರ್ಷ ಪೂರ್ತಿ ನಾವು ನಮ್ಮ ಟ್ರಸ್ಟಿನವರೇ ಕೈಯಿಂದ ಹಾಕಿ ಕೊಟ್ಟಂತದ್ದು 12 ಕುಟುಂಬಕ್ಕೆ ಕೊಟ್ಟಿದ್ದೇವೆ ಒಂದು ವರ್ಷ ಪೂರ್ತಿ. ಆಮೇಲೆ ನಮ್ಮ ಚಟುವಟಿಕೆಯನ್ನ ನೋಡಿ ಸಮಾಜದ ಒಂದಿಷ್ಟು ಬಂಧುಗಳು, ಹಿತೈಷಿಗಳು ನಮ್ಮ ಹತ್ರ ಕೇಳ್ಕೊಂಡು ನಾವು ಹೆಲ್ಪ್ ಮಾಡ್ತೀವಿ, ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಸ್ವಲ್ಪ ಸ್ವಲ್ಪ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸ್ವಲ್ಪ ಅಂದ್ರೆ ಸ್ವಲ್ಪ ಅಂದ್ರೆ ಬೇರೆ ಹತ್ರ ತಿಳಿಬೇಡಿ, ನಮ್ಗೆ ಅವರು ಕೈಲಾದಷ್ಟು ಹಣವನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ಕಳೆದ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ನಿವೃತ್ತ ಲೋಕಾಯುಕ್ತರು ಸಂತೋಷ್ ಹೆಗಡೆ ಅವರ ಸಮ್ಮುಖದಲ್ಲಿ ಇದೇ ಸ್ಥಳದಲ್ಲಿ 25 ಕುಟುಂಬಗಳಿಗೆ ನಾವು ಆ ವೇದಿಕೆಯಲ್ಲಿ ಸಹಾಯವನ್ನು ಮಾಡಿದ್ದೀವಿ. ಆ ಒಂದು ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿತಿದೆ. ತುಂಬಾ ನಮ್ಗೆ ತೃಪ್ತಿ ಆಗ್ತಾ ಇದೆ. ನಾನು ಹೆಮ್ಮೆ ಅನಿಸ್ತಿದೆ ಅಂತ ಶಬ್ದವನ್ನು ಬಳಸುವುದಿಲ್ಲ, ಯಾಕಂದ್ರೆ ಅವ್ರ ಮನೆಗೆ ಹೋಗಿ ಚೆಕ್ ಕೊಡುವಾಗ ನಾವು ಕೂಡ ಕಣ್ಣೀರು ಹಾಕಿ ಬಂದ ಸನ್ನಿವೇಶ ಇದೆ ಆ ಮನೆಯ ಕಷ್ಟ ನೋಡಿ. ಹಾಗಾಗಿ ನಮ್ಗೆ ಆ ಪ್ರಕ್ರಿಯೆ ಮಾಡ್ಕೊಂಡು ಹೋಗುವಾಗ ನಮ್ಮ ಟ್ರಸ್ಟಿಗೆ ತೃಪ್ತಿಕರವಾದ ಒಂದು ಸಂದರ್ಭ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನೊಂದು ವಿಚಾರ ಸಂಸ್ಕಾರ. ಸಂಸ್ಕಾರ ವಿಚಾರದಲ್ಲಿ ಬರತಕ್ಕಂಥ ಈ ಕಾರ್ಯಕ್ರಮ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಗುರು ಹಿರಿಯರಿಗೆ ಗೌರವ ಕೊಡುವಂತಹ ಕಾರ್ಯದಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಸಂಸ್ಕಾರ ವಿಭಾಗದಲ್ಲಿ ನಾವು ಈ ಊರಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಸಂಗೀತ ತರಬೇತಿಯ ತರಗತಿಗಳನ್ನು ಮಾಡಿಕೊಂಡಿದ್ದೇವೆ. ಊರಿನ 50ಕ್ಕೂ ಹೆಚ್ಚು ಮಹಿಳೆಯರಿಗೆ ಕುಣಿತ ಭಜನೆಯ ತರಬೇತಿಯನ್ನ 2 ತಿಂಗಳುಗಳ ಕಾಲ ತರಬೇತಿಯನ್ನ ಮಾಡಿಕೊಟ್ಟಿದ್ದೇವೆ. ಅದ್ರ ಜೊತೆಯಲ್ಲಿ ಸಮಾಜದ ಸಾಧಕರಿಗೆ ಒಂದಿಷ್ಟು ಗೌರವಾರ್ಪಣೆ, ನಿಸ್ವಾರ್ಥ ಸಾಧಕರಿಗೆ, ಆಮೇಲೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದಲ್ಲಿ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡಿದ್ದೇವೆ. ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸುಮಾರು 50ಕ್ಕೂ ಹೆಚ್ಚು ತರಬೇತಿ ಕಾರ್ಯಾಗಾರಗಳನ್ನು ನಡೆಸಿಕೊಟ್ಟಿದ್ದೇವೆ. ಇವತ್ತು ಈ ಕಾರ್ಯಕ್ರಮದ ಶುಭಗಳಿಗೆ ಸುಮಾರು 25 ವರ್ಷದ ಹಿಂದೆ ನಮ್ಮ ಈ ಸಂಸ್ಥೆಯಲ್ಲಿರುವ ತಂಡ, ಇದೇ ತಂಡ ಈ ಊರಲ್ಲಿ ಒಂದು ಯುವಕ ಸಂಘವನ್ನು ಕಟ್ಟಿದ್ದೇವೆ, ನವಶಕ್ತಿ ಯುವಕ ಮಂಡಲ ಅಂತ. ಇವತ್ತು ಕೂಡ ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಸಂಸ್ಥೆಯ ಹುಟ್ಟಿಗೆ ಕಾರಣಕರ್ತರು ನಾವೇ ಅಲ್ಲ, ನಾವೊಂದು 6-7 ಮಂದಿ ಇದ್ದೇವೆ ಈ ಸಂಸ್ಥೆಯ ಟ್ರಸ್ಟಿಗಳು ಆದವರು. ಅದರ ಸ್ಥಾಪಕ ಅಧ್ಯಕ್ಷರು ಸುರೇಶ್ ಶೆಟ್ಟರು, ಇವತ್ತಿನ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು ಸುರೇಶ್ ಶೆಟ್ಟರು ಅವರು. 15 ವರ್ಷದ ಹಿಂದೆ ಅವ್ರು ಯಾವತ್ತೂ ಹೇಳ್ತಾ ಇರ್ತಾ ಇದ್ರು, ನಮ್ಮ ಸಂಸ್ಥೆಯಿಂದ ಒಂದು ಗುರುವಂದನ ಕಾರ್ಯಕ್ರಮ ಮಾಡಬೇಕು ಇಲ್ಲಿ ಅಂತ. ಅದು ಕಾಲ ಕೂಡಿ ಬಂದಿದ್ದು, ಗಳಿಗೆ ಬಂದಿದ್ದು ನಮ್ಮ ಈ ಟ್ರಸ್ಟಿಂದ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿಕ್ಕೆ ನಂಗೆ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಟ್ರಸ್ಟಿಂದ ಆ ಕಾರ್ಯವನ್ನು ಮಾಡ್ಲಿಕ್ಕೆ ಅದು ಶುಭಗಳಿಗೆ ಬಂದಿದೆ. ಹಾಗಾಗಿ ಗೌರವಾನ್ವಿತರೆಲ್ಲ ಎದುರುಗಡೆ ಕೂತ್ಕೊಂಡಿದ್ದಾರೆ, ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಟ್ರಸ್ಟಿನ ವಯಸ್ಸಾದವರು ಕೂಡ ಅಧ್ಯಾಪಕರು ತುಂಬಾ ಕಷ್ಟದಲ್ಲಿ ಬಂದಿದ್ದಾರೆ, ಗೊತ್ತಿದೆ ನಮ್ಗೆ. ನಮ್ಮ ಕರೆಗೆ ನಮ್ಮನ್ನು ಸಣ್ಣ ಒಂದು ಗೌರವವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದೀರಿ, ಹೆಮ್ಮೆ ಅನಿಸ್ತಾ ಇದೆ. ಹಾಗೆ ಅದರ ಜೊತೆಯಲ್ಲಿ ಇವತ್ತು ನೆರವಿನ ನೆರಳು ಅಭಿಯಾನದ ಅಡಿಯಲ್ಲಿ ಒಂದು ಚೆಕ್ಕನ್ನ ನೀಡಲಿಕ್ಕಿದ್ದೇವೆ. ಆಮೇಲೆ ನಮ್ಗೆ ತುಂಬಾ ಹೆಮ್ಮೆ ಅನಿಸುವ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿ ಒಂದು ಭಜನಾ ಮಂಡಳಿ ಇದೆ ಕೊಂಜಾಡಿಯಲ್ಲಿ, ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ಅಂತ. ಅವರು ಭಜನಾ ಮಾಡುವುದರ ಜೊತೆಗೆ ಒಂದಿಷ್ಟು ಸಾಮಾಜಿಕ ಕಾರ್ಯಗಳು, ತುಂಬಾ ಸಾಮಾಜಿಕ ಕಾರ್ಯಗಳನ್ನ ಮಾಡಿ ಮೊನ್ನೆ ಜಿಲ್ಲಾ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ. ಅವರಿಗೂ ಕೂಡ ಒಂದು ಸಣ್ಣ ಒಂದು ಅಭಿನಂದನೆ ಕೂಡ ನಾವು ಇವತ್ತು ಈ ವೇದಿಕೆಯಲ್ಲಿ ಮಾಡ್ಲಿಕ್ಕಿದ್ದೇವೆ. ಹಾಗೆ ಕಟ್ಟಡ ಉದ್ಘಾಟನೆ ಈಗಾಗಲೇ ನೆರವೇರಿಸಿ ಬಂದಿದ್ದೇವೆ ಗಣ್ಯಮಾನ್ಯರು. ಅದಕ್ಕೆ ನಮ್ಗೆ ರಘುರಾಮ್ ಶೆಟ್ಟಿ ಅವರು ಕೇಳಿದ ತಕ್ಷಣ ಯಾವುದೇ ಒಂದು ಕಂಡೀಷನ್ ಇಲ್ಲದೆ ನಮ್ಗೆ ಒಂದು ಆಫೀಸನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನಾನು ಒಂದೇ ಮಾತಿನ ಟ್ರಸ್ಟ್ನ ವತಿಯಿಂದ ಒಂದು ಅಭಿನಂದನೆಗಳನ್ನು ಹೇಳಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಪತ್ರಕರ್ತರು ಹಾಗೆ ದೃಶ್ಯ ಮಾಧ್ಯಮದವರು ಕೂಡ ಮತ್ತೊಮ್ಮೆ ಸ್ವಾಗತವನ್ನ ನೀಡಿಕೊಂಡು ನನ್ನ ಪ್ರಾಸ್ತಾವಿಕವಾದ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.